ಜೀವಾಮೃತ ಫಿಲ್ಟರ್ ಮಾಡೋಕ್ಕೆ ಜಾಲರಿಗೆ ಸೀರೆ ಹಾಕಿ ಅಡ್ಜಸ್ಟ್ ಮಾಡಿ ಡ್ರಮ್ ಒಳಗೆ ಬಿಟ್ಟು ಒಂದು ಒಳ್ಳೆಯ ಮಾರ್ಗ ಅಂತ. ಇವತ್ತು ಅದೇ ಥರ ನಾವು ಜೀವಾಮೃತ ವೆಂಚುರಿಯಲ್ಲಿ ಕೊಡೋಕ್ಕೆ ಅದೇ ಥರ ಜಾಲರಿ ಮತ್ತು ಸೀರೆ ಉಪಯೋಗಿಸಿ ಮಾಡಿದ್ದೀವಿ. ಸಕ್ಸಸ್ ಆಗಿದೆ, ಚೆನ್ನಾಗಿ ಫಿಲ್ಟ್ರ್ ಆಗ್ತಾ ಇದೆ. ಫುಲ್ ಇತ್ತು, ಇಲ್ಲಿವರೆಗೂ ಇತ್ತು. ಒಂದು 20 ನಿಮಿಷದಲ್ಲಿ ಒಂದು ಡ್ರಮ್ಮು ಖಾಲಿ ಆಗುತ್ತೆ, ಚೆನ್ನಾಗಿ ಫಿಲ್ಟ್ರ್ ಆಗುತ್ತೆ. ಯಾರಾದರೂ ಜೀವಾಮೃತನ ಫಿಲ್ಟ್ರು ಮಾಡಬೇಕು ಅಂತ ಇದ್ದರೆ ಈ ರೀತಿ ಮಾಡಿದ್ರೆ 500 ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. 500 ರೂಪಾಯಿ ಈ ಜಾಲರಿಗೆ 500 ರೂಪಾಯಿ ಇದೆ, 500 ರೂಪಾಯಿ ಆಗುತ್ತೆ. ಮತ್ತು ಹಳೆ ಸೀರೆ ಮನೇಲೇ ಇರುತ್ತೆ. ಅತಿ ಈಸಿಯಾಗಿ ಜೀವಾಮೃತ ಫಿಲ್ಟ್ರ್ ಮಾಡ್ಕೊಂಡು ನಾವು ಗದ್ದೆಗಳಿಗೆ, ತೋಟಗಳಿಗೆ ಕೊಡ್ಬೋದು. ಕೆಲಸನೂ ಕಡಿಮೆ ಆಗುತ್ತೆ, ಗಿಡದ ಬುಡಕ್ಕೆ ಒಯ್ದೊಯ್ದು ಹಾಕೋದು ತಪ್ಪುತ್ತೆ. ನೋಡಿ, 20 ನಿಮಿಷದಲ್ಲಿ ಡ್ರಮ್ಮು ಖಾಲಿಯಾಗಿದೆ. ಈ ಥರ ಎಲ್ಲರೂ ಮಾಡ್ಕೋಬೋದು.